ಯಾರದ್ ನಾಯಿ ನಾಗೇಂದ್ರಪ್ಪನವ್ರೆ?
ನಮ್ಮ ರಿಲೇಷನ್ ಅವರು ಕೃಷ್ಣಪ್ಪ ಅಂತೇಳಿ, ನಮ್ಮ ತಂದೆ ಅಕ್ಕನ ಮಗಳ ಗಂಡ.
ಹಾ. ಓ ಹಾ. ಹ್ಮ್.
ಅವರು ನಾವೊಂದು ಅಂಗಡಿ ಇತ್ತು ನಮ್ದು ಅವಾಗ ಮನೆಯಲ್ಲಿ, ಮತ್ತು ನಾನು ಲಾರಿಯಲ್ಲೂ ಇದ್ದೆ ಅವಾಗ. ಆ ಟೈಮ್ನಲ್ಲಿ ಚೀಟಿ ಮಾಡಿದ್ವಿ. ಆ ಚೀಟಿ ದುಡ್ಡು ಕೇಳಕ್ಕೆ ದುರ್ಗಪ್ಪ ಅಂತೇಳಿ ಒಬ್ರು, ಅವರು ಹೋದಾಗ ಕತ್ಲದೆಲ್ಲ ನಾಯಿ ತುಳಿದು ಆ ನಾಯಿ ಕಚ್ಬಿಡ್ತ ಅವ್ರಿಗೆ.
ಹ್ಮ್.
ಅದಕ್ಕೆ ಅವಾಗ ಅವರು ಇಂಜೆಕ್ಷನ್ ಮಾಡ್ಕೊಳಕ್ ಅವ್ರಿಗೆ ಒಂದು ಅವತ್ತಿನ ಕಾಲದಲ್ಲಿ ಒಂದು 15-20 ರೂಪಾಯಿ ಕೊಟ್ಟು ಇದ್ ಮಾಡಿದ್ರು. ಆ ಬೇಜಾರಕ್ಕೆ ಅವ್ರೇನ್ ಮಾಡಿದ್ರು, ನಾಯಿನ ಎಲ್ಲರೂ ತಗೊಂಡು ಹೋಗಿ ಬಿಟ್ಬಿಡ್ರಿ ಅಂತ ಹೇಳಿ, ಅದನ್ನ ಸಾಯಿಸೋದಂತೂ ಬೇಡ, ಮನ್ಸು ಬರೋದಿಲ್ಲ ಅಂತ ಹೇಳಿ. ಅದೇ ಟೈಮಿಗೆ ಗೋಕಾಕ್ ಲಾರಿ, ಗೋಕಾಕಿ ಅಕ್ಕಿ ಲೋಡ್ ಆಗಿ ನಮ್ ಗಾಡಿ ಬಂದಿತ್ತು.
ಯಾವ ಕಂಪನಿಗೆ ಲಾರಿ ಅದು?
ಸಾಲೇಶ್ವರಂ ಚಿಕ್ಕಪ್ಪರ್ದೆ, ಎದರ ಬದರ ಮನೆ ಅವ್ರದ್ದು ಅವಾಗ.
ಸಲೇಶ್ವರ. ಹಾ ಹಾ ಹಾ. ಹಾ, ಚಿಕ್ಕಪ್ಪನವ್ರು. ಹಾ ಹಾ.
ಅವಾಗ ಈ ನಾಯಿ ತಗೊಂಡೋಗಿ ಅಲ್ಲೆಲ್ಲಾರ ಬಿಟ್ಬಿಡ್ರಿ ದೂರ, ನೀವ್ ಎಲ್ಲಿ ಹೋಗ್ತೀರ ಅಲ್ಲಿಗೆ ವಾಪಸ್ ಬರ್ದಂಗೆ ಅಂತ ಹೇಳಿ ಕಳ್ಸಿದ್ರು ಲಾರಿಯಲ್ಲಿ.
ಹ್ಮ್.
ಆಮೇಲೆ ತಗೊಂಡೋಗಿ ತಿರುಗಿ ಮರು ದಿವಸ ಸುಮಾರು ರಾತ್ರಿ ಇಲ್ಲಿಂದ
ಅಲ್ಲ, ಲಾರಿನಲ್ಲಿ ನೀವು ಮೇಲ್ಗಡೆ ಅದಕ್ಕ ಸುಮ್ಮನೆ ಇತ್ತು ಅದು, ಮೇಲ್ಗಡೆ ತಗೊಂಡೋಗಿ
ಆ ಮೇಲ್ಗಡೆ ಬಂತ ಅವರು
ಕಟ್ಟಾಕಿದ್ರು.
ಕಟ್ಟಿ, ಕ್ಯಾಬಿನ್ ಪಕ್ಕಕ್ಕನೆ ಕಟ್ಟಿ, ಅದನ್ನ ಅಲ್ಲಿ ಕೊಳ್ಳಿಗೆ ಹಗ್ಗ ಹಾಕಿ ಕ್ಲೀನಾಗಿ ಕಟ್ಟಿ ಟಾರ್ಪಲ್ ಅಲ್ಲಿಂದ ಹೊರಟು.
ಹ್ಮ್. ಎಲ್ಲಿ ಅಲ್ಲಿಂದ ಹೊರಟ್ರಿ? ಎಲ್ಲಿ ನಿಲ್ಸಿದ್ರಿ ಊಟಕ್ಕೆ?
ನಾವು ಊಟಕ್ಕೆ ರಾಣೆಬೆನ್ನೂರ್ ಹತ್ರ ನಿಲ್ಸಿದ್ವಿ, ಪೆಟ್ರೋಲ್ ಬಂಕ್ ಹತ್ರ.
ಹ್ಮ್ ಹ್ಮ್.
ರಾಣೆಬೆನ್ನೂರಿಂದ ಮುಂದೆ ಸ್ವಲ್ಪ ಒಂದು 5 ಕಿಲೋಮೀಟರ್ನಲ್ಲಿ ಒಂದು ಡಾಬಾದ ಹತ್ರ ನಿಲ್ಸಿದ್ವಿ.
ಹ್ಮ್.
ಆವಾಗ ಬ್ರೆಡ್ ತಗೊಂಡೋಗಿ ಹಾಕಿದ್ರು, ತಿನ್ಲಿಲ್ಲ ಅದು.
ಹ್ಮ್.
ಆಮೇಲೆ ಮತ್ತೆ ನಾವು ನಿಧಾನ ಹೋಗೋದ್ರೊಳಗನೆ, ಗೋಕಾಕ್ ಹೋಗೋದ್ರೊಳಗನೆ ಬೆಳಕರಿತು.
ಹ್ಮ್.
ಸುಮಾರು 6-7 ಗಂಟೆ ಆಯ್ತು.
ಹ್ಮ್.
7 ಗಂಟೆಗೆ ಅದನ್ನ ಆಮೇಲೆ ಬಿಚ್ಚಿ ಕೆಳಗ್ ಬಿಟ್ಟು, ಗೋಕಾಕ್ NB Hundekar ಅಂತ ರೈಸ್ ಮರ್ಚೆಂಟ್ಸ್ ಅವರು,
ಎಲ್ಲಿ ಗೋಕಾಕ್ ಎಲ್ಲಿ ಹೋಯ್ತೀರಿ ಅದು? ಅವ್ರಿಗೆ ಡೆಲಿವರಿ ಕೊಡೋದು.
ಅವ್ರಿಗೆ ಡೆಲಿವರಿ ಕೊಡೋದು.
ಅಲ್ಲಿ ನಾಯಿಗೆ ಬಿಚ್ಚಿದ್ರ?
ಅಲ್ಲಿ ಬಿಚ್ಚಿದ್ವಿ.
ಬಿಚ್ಚಿದ ಮೇಲೆ ಮತ್ತೆ ಏನು ತಿನ್ಲಿಕ್ಕೆ ಏನ್ ಕೊಟ್ರಿ?
ತಿನ್ನಕ್ಕೆ ತೋಸಿದ ಮಂಡಕ್ಕಿ ಹಾಕಿದ್ರು, ತಿನ್ಲಿಲ್ಲ.
ಓ, ಯಾವ ಕಾರಣಕ್ಕೂ ತಿನ್ನಿಲ್ಲ ಅದು.
ತಿನ್ಲಿಲ್ಲ, ಏನೋ ಗೊತ್ತಿಲ್ಲ.
ಅದು ಗೊತ್ತಾಯ್ತು ಇಲ್ಲಿಂದ ತಗೊಂಡೋಗಿ ಬಿಡ್ತಾ ಇದಾರಂತ. ಹಾ.
ಆಮೇಲೆ ಗಾಡಿಯಿಂದ ಕೆಳಗಿಳಿಸಿದ್ಮೇಲೆ ಗಲೀಜು ಮಾಡಿರ್ಲಿಲ್ಲ ಅದು.
ಹ್ಮ್.
ಆಮೇಲೆ ಕೆಳಗಿಳಿಸಿದ್ಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಇತ್ತು. ಆಮೇಲೆ ಅಕ್ಕಿ ಖಾಲಿ ಮಾಡಿ ಆಮೇಲೆ ಅಲ್ಲಿಂದ ಘಟಪ್ರಭಾ ಡ್ಯಾಮ್ ಅಂತ ಫಾಲ್ಸ್ ಅಂತಾರ ಅಲ್ಲಿ, ಅಲ್ಲಿಂದ ಒಂದು 5 ಕಿಲೋಮೀಟರ್ ಅಲ್ಲಿಗೆ ಸ್ವಲ್ಪ ಇಳಿಸಿ ಬರ್ರಿ ಅಂತ ಕಳ್ಸಿದ್ರು ಅವರು. ಅಲ್ಲಿ ಹೋಗಿ ಬಂದು ಮತ್ತೆ ಆಮೇಲೆ ನಾವು
ಅಲ್ಲ, ನಿಮ್ ಲಾರಿ ಹಿಂದೆ ಓಡ್ ಬರ್ಲಿಲ್ಲ ಅದು ಸ್ವಲ್ಪ ದೂರ?
ಆ ಘಟಪ್ರಭಾ ಹೋಗ್ಬೇಕಾದ್ರೆ ಸ್ವಲ್ಪ ದೂರ ಬಂತು, ಆಮೇಲೆ ಬರಕ್ ಆಗ್ಲಿಲ್ಲ ಅದಕ್ಕೆ.
ನಿಮ್ ಗಾಡಿ ಸ್ಪೀಡ್ ಇತ್ತು. ಹಾ. ಹ್ಮ್.
ಆಮೇಲೆ ನಿಲ್ತದ, ಎಲ್ಲಿ ನಿಲ್ತು ಅಂತ ಗೊತ್ತಾಗ್ಲಿಲ್ಲ. ಆ ನಂತರ ಘಟಪ್ರಭಾ ಹೋಗಿ ಮತ್ತು ವಾಪಸ್ ಬಂದು ಅಲ್ಲಿ ನಾವು ಗೋಕಾಕ್ನ ಸುಮಾರು ಹೊತ್ತಿದ್ದು. ಆ ನಂತರ ತರಕಾರಿ ಲೋಡ್ ಸೆಟ್ ಆತ ಅಲ್ಲಿಂದ,
ಹ್ಮ್.
ಅದು ಧಾರವಾಡಕ್ಕೆ, ಧಾರವಾಡ ಮಾರ್ಕೆಟಿಗೆ ಬಂದು ಇಳಿಸಿ ಆ ನಂತರ ಅಲ್ಲಿಂದ ಮತ್ತೆ ಹುಬ್ಳಿಗೆ ಬಂದ್ವಿ.
ಹ್ಮ್. ಹ್ಮ್.
ಹುಬ್ಳಿಗೆ ಬಂದಾಗ ಅಲ್ಲಿಂದ ನೀರುಳ್ಳಿ ಲೋಡ್ ಆಯ್ತು ತಿರಿ ಮರುದಿವ್ಸ ಎರಡನೇ ದಿನ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಅದನ್ನ ಶಿವಮೊಗ್ಗ ಬಂದ್ವಿ. ಶಿವಮೊಗ್ಗ ಬರೋದು ಮೂರನೇ ದಿನ ಇಲ್ಲಿ ಅನ್ಲೋಡ್ ಆಗಿದ್ದು.
ಹ್ಮ್.
ಹ್ಮ್
ಆಮೇಲೆ ಅನ್ಲೋಡ್ ಆಗಿ ಆಮೇಲೆ ಬಾಡಿಗೆ ತಗೊಂಡು ಮತ್ತೆ ಅಲ್ಲಿಂದ ಮತ್ತೆ ಹೊಳಲೂರು ಹೋಗಿ ಅಲ್ಲಿಂದ ಮರಳು ಲೋಡ್ ಮಾಡ್ಕೊಂಡು ಅಲ್ಲಿಂದ ಶಿಕಾರಿಪುರ, ಅದ್ರ ಮರುದಿನ ಮತ್ತೆ ಅಲ್ಲಿಗೆ ಹೋದ್ವಿ ನಾವು ಸಾಯಂಕಾಲ.
ಹ್ಮ್
ಆಮೇಲೆ ಅಲ್ಲಿ ಹೋಗಿ ಶಿಕಾರಿಪುರದಲ್ಲಿ ಸಂಗಮೇಶ್ವರ ಸಾಮಿಲ್ ಅಂತ ಹೇಳಿ ಅವರಿಗೆ ಮರಳು ಅನ್ಲೋಡ್ ಮಾಡಿ ಶಿಕಾರಿಪುರದಲ್ಲಿ ಗಾಡಿ ಬಿಟ್ಟು ಆ ನಂತರ ಊರಿಗೆ ಹೋಗಿ ನೋಡೋದ್ರೊಳಗಡೆ ಅಲ್ಲೇ ಇತ್ತ ಅವಾಗ ನಾಯಿ ಬಂದಿತ್ತು.
ಹ್ಮ್ ನಾಯಿ ಬಂದಿತ್ತು. ಅಂದ್ರೆ 5 ದಿವಸದಲ್ಲೇ 6 ದಿವಸದಲ್ಲೇ ಬಂದಿತ್ತು.
6 ದಿವಸ ಆಗಿರ್ಬೋದು ಹೆಚ್ಚು ಕಮ್ಮಿ ಬಂದಿತ್ತು
6 ದಿವಸದಲ್ಲಿ ನಾಯಿ ಬಂದಿದೆ. ಅಂದ್ರೆ ಸುಮಾರು 200-250 ಕಿಲೋಮೀಟರ್ ಆಗ್ಬೋದಾ?
ಆಗ್ಬೋದು. ಬಸ್ ರೂಟ್ ಅಲ್ಲಿ ಮೇನ್ ರೋಡ್ ಅಲ್ಲಾದ್ರೆ ಅಷ್ಟಾಗುತ್ತೆ, ಅಥವಾ ಒಳ ರೋಡ್ ನಲ್ಲಿ ಏನಾದ್ರು ಬಂದ್ರೆ ಕಮ್ಮಿ ಆದ್ರೂ ಆಗ್ಬೋದು. ಅದಕ್ಕೆ
ಮನೆಗೆ ಬಂದಿರ್ ಕೂಡ ಏನ್ ಅನ್ಸಿರ್ಬೋದು ಅವರಿಗೆ?
ಮನೆಗ್ ಬಂದಾಗ ಅವರಿಗೆ ಬೇಜಾರಾಯ್ತು, ನಾವೆಂತ ತಪ್ಪು ಮಾಡಿದ್ವಲ್ಲ ಅಂತ ಅಂದ ಕೃಷ್ಣಪ್ಪ ಅಂತ ಹೇಳಿದ್ರು.
ಹೇಳಿದ್ರ ನಾವು ಕೊಟ್ಟು ಕಳ್ಸಿ ತಪ್ಪಾಯ್ತು ಅಂತ ಹೇಳಿದ್ರು.
ತಪ್ಪಾಯ್ತು ಅಂದ್ರು ಅವ್ರು.
ಆಮೇಲೆ ಚೆನ್ನಾಗ್ ಸಾಕಿದ್ರು. ಮತ್ತೆ
ಮತ್ತೆ ಸುಮಾರು ದಿನ ಇತ್ತು ಅವ್ರ ಮನೆಯಲ್ಲಿ ಅದು.
ನಿಮ್ಮನ್ನ ನೋಡಿದಾಗ ಏನ್ ಮಾಡ್ತು?
ನಮ್ಮನ್ ನೋಡಿದಾಗ ಏನ್ ಇದ್ ಮಾಡ್ತದಿಲ್ಲ, ಸುಮ್ನೆ ಒಟ್ಟು ನೋಡೋದು.
ನೀವೇ ಕರ್ಕೊಂಡು ಹೋಗಿದ್ದಂತ ಗೊತ್ತಾಗಿರ್ಬೋದು.
ಗೊತ್ತಾಗಿರ್ಬೋದು. ಅದಕ್ಕೆ ಬ್ರೆಡ್ ಹಾಕಿದ್ವಿ ಫಸ್ಟ್ ರಾಣೆಬೆನ್ನೂರ್ ಹತ್ರ, ಅವಾಗ ತಿನ್ಲಿಲ್ಲ.
ತಿನ್ಲಿಲ್ಲ.
ಅಲ್ಲಿ ಹೋಗಿ ತಿಂಡಿ ಹಾಕಿದಾಗ ತಿನ್ಲಿಲ್ಲ,
ಆದ್ರೆ ನೋಡಿ ಅಷ್ಟು ದೂರದಿಂದ ಒಂದು ನಾಯಿ ವಾಪಸ್ ಬಂತು ನೋಡಿ.
ವಾಪಸ್ ಬಂತು.
ಗಂಡ ನಾಯಿನದು ಎಷ್ಟು ವರ್ಷದ ಇರ್ಬೋದು ಅದು ನಮಗ ಆ ಕಾಲದಲ್ಲಿ?
ಗಂಡು ನಾಯಿ. ಅವಾಗ ಒಂದು ಸಾಮಾನ್ಯ ಒಂದ್ 2-3 ವರ್ಷ, 2 ವರ್ಷ ಇರ್ಬೋದಣ್ಣ.
ಎಷ್ಟನೇ ಇಸ್ವಿ ಇರ್ಬೋದು ನಾಗೇಂದ್ರಪ್ಪನವ್ರು ಇದು?
ಇಸ್ವಿ 74.
74ನೇ ಇಸ್ವಿಯಲ್ಲಿ ನಡೆದ ಘಟನೆ ಇದು.
ಹೌದು,
ಅಂತೂ ನಿಮ್ಗೆ ಅದು ನೆನಪಿದೆ ನೋಡಿ.
ನೆನಪಿದೆ.
ನಾಯಿ ನಿಷ್ಠೆ ಹೆಂಗಿರುತ್ತೆ ನೋಡಿ ಅಲ್ವಾ?
ಹ್ಮ್ ಹ್ಮ್ ಬೇಜಾರಾಯ್ತು.
ನಿಮ್ಗೊಂಥರ ಬೇಜಾರಾಯ್ತಾ ತಗೊಂಡೋಗಿ ಬಿಟ್ಟು ಬಂದಿದ್ದು?
ಮತ್ತೆ ಅದು ವಾಪಸ್ ಬಂತಲ್ಲ ನಿಯತ್ತಿಂದ. ಇವತ್ತು ಮಕ್ಕಳೇ ಏನಾದ್ರು ತಂದೆ ತಾಯಿ ಏನಾದ್ರು ಒಂದ್ ಕೆಟ್ಟ ಮಾತು ಅಥವಾ ಇವ್ರು ಅನುಕೂಲ ಆಗ್ಲಿ ಅಂತ ಒಂದ್ ಮಾತು ಬೈದ್ರೆ ಮಕ್ಕಳೇ ಅವ್ರನ್ನ ಸಹಿಸೋದಿಲ್ಲ. ಅಂತದ ಆ ಪ್ರಾಣಿ ಅಷ್ಟಾದ್ರೂ ಕೂಡ ಅದು ನೆನ್ಪಿಡೋದು ಬಂತು ವಾಪಸ್ಸು ಅಂದ್ರೆ ನಿಜ.
ಅದು ಊರಲ್ಲೆಲ್ಲ ದೊಡ್ಡ ಸುದ್ದಿ ಆಯ್ತು ಅವಾಗ.
ಆಯ್ತು ಅವಾಗ. ಅಷ್ಟು ದೂರ ಹೋದ್ರು ಬಿಟ್ಟು ಬಂದ್ಬಿಡ್ತಲ್ಲ, ವಾಪಸ್ ಬಂತಲ್ಲ ಬಂತಲ್ಲ.
ಶಿಕಾರಿಪುರ ಎಲ್ಲಿ, ಗೋಕಾಕ್ ಎಲ್ಲಿ, ಅದು ಹೆಂಗ್ ಬಂದಿರ್ಬೋದು ಮಾರಾರ ಅದು?
ಗೋಕಾಕಲ್ಲಿ ನೋಡಿ ಮಾಡಿ
ದಾರಿ ಗೊತ್ತಾಗದ್ ಹೆಂಗ ಓಕೆ ಅಂತ ನಾನು ದಾರಿ ಮೇಲೆ ಹೋಗಿದ್ದು.
ಏನ್ರಪ್ಪ ಲಾರಿ ಮೇಲೆ ಹೋಗಿದ್ವಿ.
ಆ ದಾರಿ ನಾವು ಗೊತ್ತಾಗದ್ ಹೆಂಗೆ, ಅವು ಬರೋದ್ ಹೆಂಗೆ? ಬೆಕ್ಕು ನಾಯಿ ಎಲ್ಲ ವಿಚಿತ್ರ ಅಲ್ಲ?
ವಿಚಿತ್ರ. ಅವಕ್ಕೇನೋ ದೇವ್ರು ಒಂದು ಅಗಾಧವಾದದ್ದು ಒಂದು ಶಕ್ತಿ ಕೊಟ್ಟದಾನಂದ್ರು ತಪ್ಪಾಗ್ಲಾರ್ದು.
ನಮ್ಗೆ ವಿದ್ಯೆ ಕೊಟ್ಟು ಬೋರ್ಡ್ ಇದ್ರು ನಾವು ದಾರಿ ತಪ್ಪೋದು.
ತಪ್ತವೆ.